ಎಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಆದಂತಹ ಸಂಜಯ್. ಸಂಜಯ್, ಏನಿದು ಜಮೀರ್ ಕ್ಷೇತ್ರದಲ್ಲಿ ಬಹುದೊಡ್ಡ ಹಗರಣ ಅಂತ ಹೇಳ್ಬೋದು, ಐವತ್ತೈದು ಕೋಟಿ ಹಗರಣ. ಹಾಗೆ ಇದರ ವಿರುದ್ಧವಾಗಿ ಸಿಡಿದಿದ್ದಾರೆ N.R ರಮೇಶ್ ಅವರು, ಕಂಪ್ಲೇಂಟ್ ಸಹ ಕೊಟ್ಟಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಹೌದು ಶಿಲ್ಪ ಅವರೇ, ಏನಂತ ಹೇಳಿದ್ರೆ ಈಗಾಗಲೇ ಅಂದ್ರೆ ಇನ್ ಕೆಲ ದಿನಗಳಿಂದ ಏನು ಆಡಳಿತ ಪಕ್ಷದ ನಾಯಕರೇ ಅಂದ್ರೆ ಎಮ್ ಎಲ್ ಎಗಳೇನೆ ಆ ಆ ಪಕ್ಷದಲ್ಲಿ ಏನೆಲ್ಲ ಭ್ರಷ್ಟಾಚಾರ ಆಗ್ತಾ ಇದೆ, ಹಾಗೆ ಇಲ್ಲಿ ಅಧಿಕಾರ ದುರುಪಯೋಗ ಆಗ್ತಾ ಇದೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದರ ಬೆನ್ನಲ್ಲೇನೆ ಇವತ್ತು N.R ರಮೇಶ್ ಅವರು ಏನು ಜಮೀರ್ ಅಹಮದ್ ಅವರ ಕ್ಷೇತ್ರವಾದಂತಹ ಚಾಮರಾಜಪೇಟೆಯಲ್ಲಿ ಏನು ಕಾಮಗಾರಿ ನಲವತ್ತೇಳು ಕಾಮಗಾರಿಯನ್ನ ನಲವತ್ತೇಳು ಕಾಮಗಾರಿ ಕಾರ್ಯವನ್ನ ಏನು ಭ್ರಷ್ಟಾಚಾರವನ್ನ ಮಾಡಿ ಐವತ್ತೈದು ಕೋಟಿಯಷ್ಟು ಭ್ರಷ್ಟಾಚಾರವನ್ನ ಮಾಡಿದ್ದಾರೆ ಅಂತ ಹೇಳಿ ಆರೋಪವನ್ನ ಲೋಕಾಯುಕ್ತರಿಗೆ ದೂರನ್ನ ನೀಡಿರುವಂಥದ್ದು. ಇದರ ಬೆನ್ನಲ್ಲೇ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೆರಡು ಸಾಲಿನಲ್ಲಿ ಅವಧಿಯಲ್ಲಿ ಏನು ಟೆಂಡರನ್ನ ಕರೀತಾರೆ, ಅಂದ್ರೆ ನಲವತ್ತೇಳು ಕಾಮಗಾರಿಗೆ ಚ ಏನು ಟೆಂಡರನ್ನ ಕರೀತಾರೆ. ಆ ಟೆಂಡರ್ನಲ್ಲಿ ಏನು ಹತ್ತೊಂಬತ್ತು ಗುತ್ತಿಗೆದಾರರನ್ನ ಸೆಲೆಕ್ಟ್ ಮಾಡಿ ಅವರಿಗೆ ಟೆಂಡರನ್ನ ಕೊಡಲಾಗುತ್ತೆ. ಇದರಲ್ಲಿ ಹನ್ನೆರಡು ಜನ ಏನು ಅಧಿಕಾರಿಗಳಿರ್ತಾರೆ, ಅವರು ಕೂಡ ಶಾಮೀಲಾಗಿದ್ದಾರೆ ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇರುವಂಥದ್ದು. ಆ ಒಂದು ಅವಧಿಯಲ್ಲಿ ಒಟ್ಟು ಇಪ್ಪತ್ತೇಳು ಲಕ್ಷ ಇಪ್ಪತ್ತೇಳು ಲಕ್ಷದ ಅರವತ್ತ ಮೂವ ಅರವತ್ತಾರು ಅಲ್ಲ ಇಪ್ಪತ್ತೇಳು ಕೋಟಿ ಅರವತ್ತಾರು ಲಕ್ಷದ ಹಣವನ್ನ ಬಿಡುಗಡೆಯನ್ನ ಮಾಡಿರ್ತಾರೆ. ಆ ಬಿಡುಗಡೆಯಾದ ಹಣಕ್ಕೆ ಯಾವುದೇ ರೀತಿ ಕೆಲಸವನ್ನ ಆಗಿರಲ್ಲ. ಕಾಮಗಾರಿ ಆಗುವ ಆಗ್ಬೇಕಾಗಿರುವಂತಹ ಕೆಲಸಗಳು ಆ ಸಂದರ್ಭದಲ್ಲಿ ಹಣ ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ಏನು ಕೆಲಸ ಆಗಬೇಕು ಆ ಕೆಲಸ ಆಗಿಲ್ಲ ಅಂತ ಹೇಳಿ ಆ ಆರೋಪವನ್ನ ಮಾಡಿರುವಂಥದ್ದು. ಮತ್ತೆ ಏನು ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದೇ ಅವಧಿಯಲ್ಲಿ ಏನು ಬಿಡುಗಡೆ ಆಗಿದೆ ಹಣ, ಅಂದರೆ ಇಪ್ಪತ್ತೇಳು ಕೋಟಿಯ ಅರವತ್ತಾರು ಲಕ್ಷ ಏನು ಬಿಡುಗಡೆ ಬಿಡುಗಡೆ ಆಗಿದೆ, ಆ ಹಣಕ್ಕೂ ಕೂಡ ಯಾವುದೇ ರೀತಿಯ ದಾಖಲೆ ಆಗಿಲ್ಲ, ದಾಖಲೆ ಇಲ್ಲ. ಅಂದರೆ ಯಾವುದೇ ರೀತಿಯ ಕಾಮಗಾರಿ ಕೆಲಸಗಳು ನಡೆದಿಲ್ಲ, ಮತ್ತೆ ಯಾವುದೇ ರೀತಿಯ ಒಂದು ಏನು ಡಾಕ್ಯುಮೆಂಟನ್ನು ಕೊಟ್ಟಿದ್ದಾರೆ ಅದು ಸರಿ ಇಲ್ಲ, ಅದು ನಕಲಿಯಾಗಿದೆ ಅನ್ನುವ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಇದರ ಪ್ರಕಾರ ಅಂದರೆ ಒಬ್ಬ ಕಾಮಗಾರಿ ಶುರುವಾಗುತ್ತೆ ಇಲ್ಲ ಟೆಂಡರ್ ಶುರುವಾಗುತ್ತೆ ಅಂತ ಹೇಳಿದ್ರೆ ಒಂದು ಡಾಕ್ಯುಮೆಂಟಿಗೆ ಆ ಅಂದರೆ ಕಾಮಗಾರಿ ಶುರುವಾಗುವ ಮೊದಲು ಆ ನಿವಾ ನಿವೇಶನ ಏನಿರುತ್ತೆ ಇಲ್ಲ ಆ ಸ್ಥಳ ಏನಿರುತ್ತೆ ಅದರ ಒಂದು ಛಾಯಾಚಿತ್ರವನ್ನು ಕೊಟ್ಟು ಮತ್ತೆ ಅದು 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 ಏನು ಕಾರ್ಯರೂಪದಲ್ಲಿ ಬರ್ತಾ ಇರುವಂಥ ಸಮಯದಲ್ಲಿ ಅದರ ಛಾಯಾಚಿತ್ರವನ್ನು ಕೂಡ ಡಾಕ್ಯುಮೆಂಟ್ಗೆ ಅಟ್ಯಾಚ್ ಮಾಡಿ ಕೊಡಬೇಕಾಗುತ್ತೆ. ಅದಾದ ಬಳಿಕ ನೀವು ಕಾ ಏನು ಕಾಮಗಾರಿಯನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸಿದ ನಂತರ ಅದಕ್ಕೆ ಏ ಯಾವ ರೀತಿ ಅಂದರೆ ಅದರ ಶಂಕುಸ್ಥಾಪನೆ ಇರ್ಬೋದು, ಇಲ್ಲ ಅದರ ಓಪನಿಂಗ್ ಸೆರೆಮನಿ ಏನಿರುತ್ತೆ ಅದಕ್ಕೆ ಏನು ಅದರ ಅದರ ಒಂದು ಭಾವಚಿತ್ರವನ್ನು ನೀವು ಕೊಟ್ಟು ಅದಾದ ನಂತರ ಉಳಿದ ಬಿಲ್ಗಳನ್ನು ನೀವು ಪಾಸ್ ಮಾಡ್ಕೋಬೋದು. ಆದರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಹನ್ನೆರಡು ಅಧಿಕಾರಿಗಳು ಹಾಗೂ ಹತ್ತೊಂಬತ್ತು ಏನು ಗುತ್ತಿಗೆದಾರರಿದ್ದಾರೆ, ಅವರು ಸೇರಿ ಅಕ್ರಮವನ್ನು ಮಾಡಿದ್ದಾರೆ. ಅಂದರೆ ಯಾವುದೇ ರೀತಿಯ ಕಾಮಗಾರಿಯನ್ನು ಸಂಪೂರ್ಣವಾಗಿ ಮುಗಿಸಿಲ್ಲ. ಅಂದರೆ ಶುರುನೇ ಅವರು ಯಾರು N.R ರಮೇಶ್ ಅವರು ಹೇಳುವ ಪ್ರಕಾರ ಕಾಮಗಾರಿಯನ್ನು ಶುರುವೇ ಮಾಡಿಲ್ಲ, ಆದರೆ ಎರಡು ಏನು ಬಿಲ್ಗಳನ್ನು ಪಾಸ್ ಮಾಡಿದ್ದಾರೆ, ಎರಡೆರಡು ಸಲ ಬಿಲ್ಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಈಗ ಎರಡ್ ಸಾವಿರದ ಹದಿನಾರು ಮತ್ತು ಎರಡ್ ಸಾವಿರದ ಹದಿನೈದರಲ್ಲೂ ಕೂಡ ಈ ಇಂಥದ್ದೊಂದು ಘಟನೆ ನಡೆದಿತ್ತು, ಸೇಮ್ ಅದೇ.
ಓಕೆ, ಎಸ್ ಎಸ್ Yes
ಅದೇ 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 ಜಮೀರ್ ಅವರ ಏನು ಕ್ಷೇತ್ರದಲ್ಲಿ ಬರುವಂಥ ಚಾಮರಾಜಪೇಟೆಯಲ್ಲೇ ಇಂಥದ್ದೊಂದು ಘಟನೆ ನಡೆದಿತ್ತು. ಇದಾದ ನಂತರವೂ ಕೂಡ ಅಂದ್ರೆ ಉಮೇಶ್ ಅವರು ಆಗ್ಲೂ ಕೂಡ ಅರೆಸ್ಟ್ ಕೂಡ ಆಗಿರ್ತಾರೆ. ಏನಕ್ಕೆ ಈ ಒಂದು ಇದೇ ತರಹ ಒಂದು ಬಿಲ್ಲನ್ನ ಅನಧಿಕೃತವಾಗಿ ಕೊಡುವಂತ ಕೆಲಸವನ್ನ ಮಾಡಿರ್ತಾರೆ, ಅದಕ್ಕಾಗಿ ಏನು ಅರೆಸ್ಟ್ ಕೂಡ ಆಗಿರ್ತಾರೆ. ಅದಾದ ನಂತರವೂ ಕೂಡ ಜಮೀರ್ ಜಮೀರ್ ಅವರು ಎಚ್ಚೆತ್ಕೊಳ್ದೇನೆ ಈ ಭ್ರಷ್ಟಾಚಾರಕ್ಕೆ ಅವರು ಕೂಡ ಸಾಥ್ ಕೊಟ್ಟಿದ್ದಾರಾ ಅನ್ನುವ ಒಂದು ಆರೋಪವನ್ನ, ಅಂದ್ರೆ ಸಂಶಯವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು N.R ರಮೇಶ್ ಅವರು. ಇದಲ್ಲದೆ ಈ ಈಗ ಏನು ಅವರು ದೂರಲ್ಲಿ ಕೂಡ ಒಂದು ನಕಲಿ ಡಾಕ್ಯುಮೆಂಟ್ಗಳನ್ನ ಮಾಡಿರುವಂಥದ್ದು ಮತ್ತೆ ಅಧಿಕಾರ ದುರುಪಯೋಗ ಮಾಡಿರುವಂತಹ ಒಂದು ಇದನ್ನ ಪ್ರಕರಣವನ್ನ ನಮೂದಿಸಿ ಅದನ್ನ ದೂರಿಗೆ ದೂರನ್ನ ಸಲ್ಲಿಸಿರುವಂಥದ್ದು ಏನು ಲೋಕಾಯುಕ್ತಗೆ. ಶಿಲ್ಪ ಅವರೇ.
ಎಸ್ thank you Sanjay ನಿಮ್ಮೆಲ್ಲ ಡೀಟೇಲ್ಸ್.